ವಿಶೇಷವಾಗಿ ಏನಿತ್ತು ಸರ್ ವಿಶೇಷ?
ಎಲ್ಲ ಜಿಲ್ಲಾ ಉಸ್ತುವಾರಿ ಸಚಿವರುಗಳು ಮತ್ತು ಜಿಲ್ಲಾ ವೀಕ್ಷಕರಾಗಿ ಏನು ಸಚಿವರುಗಳು ಹೋಗಿದ್ದರು ಪಾರ್ಲಿಮೆಂಟ್ ಚುನಾವಣೆಗೆ, ಅದರ ಮಾಹಿತಿಯನ್ನು ಅವರೆಲ್ಲರಿಗೂ ಆ ಮಾಹಿತಿಯನ್ನು ಪಡೆದುಕೊಂಡು ಲೋಕಸಭೆ ಚುನಾವಣೆಗೆ ತಯಾರಿಯನ್ನು ಮಾಡುವಂಥದ್ದು ಚು ಈ ಒಂದು ಸಭೆಯ ಉದ್ದೇಶ ಅಷ್ಟೇ. ಅಂದರೆ ಜಿಲ್ಲಾ ಉಸ್ತುವಾರಿ ಸಚಿವರದು, ಆಮೇಲೆ ಅಲ್ಲಿ ನಮ್ಮ ಏನು ಅಬ್ಸರ್ವರ್ಸ್ ಆಗುವ ಸಚಿವರು ಹೋಗಿದ್ದಾರಲ್ಲ, ಅವರ ಅಭಿಪ್ರಾಯಗಳನ್ನು ಪಡ್ಕೊಳ್ಳೋಕ್ಕೆ ಈ ಲೋಕಸಭೆ ಚುನಾವಣೆಗೆ ಮತ್ತು ಇನ್ನಿತರ ವಿಷಯಗಳು, ಪಕ್ಷದ ಕಾರ್ಯಕ್ರಮಗಳನ್ನ ಈ ಎಲ್ಲ ವಿಚಾರಗಳಲ್ಲಿ ಏನೇನು ಮಾಡಬೇಕು ಅಂತ ಚರ್ಚೆ ಮಾಡಿದೆ.
ಸರ್, ಬಿಜೆಪಿ ಭಾರತವನ್ನ ಒಡಿತಿದೆ, ನಾವು ಜೋಡಿಸ್ತೀವಿ, ಇದು ಭಾರತ್ ಜೋಡೋ ಅಂತ ರಾಹುಲ್ ಗಾಂಧಿ ಅವರು ಪಾದಯಾತ್ರೆ ಮಾಡ್ತಿದ್ದಾರೆ.
ಹ್ಞೂ
ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಸಂಸದ ಡಿ ಕೆ ಸುರೇಶ್ ಅವರ ದೇಶ ವಿಭಜನೆಯ ಹೇಳಿಕೆ
ನೋಡಿ, ಅವರು ಯಾವ ಯಾವ ಅರ್ಥದಲ್ಲಿ ಹೇಳಿದ್ದಾರೆ ಅರ್ಥ ಮಾಡ್ಕೊಳ್ಳಿ. ಡಿ ಕೆ ಸುರೇಶ್ ಅವರು ಹೇಳಿದ್ದು ಹೀಗೆ, ದಕ್ಷಿಣ ಭಾರತಗಳು, ಭಾರತದ ರಾಜ್ಯಗಳು, ನಾವು ಇಷ್ಟೆಲ್ಲ ನಮ್ಮ ಪಾಲಿನ ತೆರಿಗೆಯನ್ನು ಇವತ್ತು ಕೇಂದ್ರ ಸರ್ಕಾರ ಕೊಡ್ತೀವಿ, ಇದಾಗಿಯೂ ಕೂಡ ನಮಗೆ ಯಾವುದೇ ರೀತಿಯ ಪರಿಹಾರ ದೊರಕ್ತಾ ಇಲ್ಲ. ಆ ದಕ್ಷಿಣ ರಾಜ್ಯಗಳು ಏನು ಒಳ್ಳೆಯ ಪರ್ಫಾರ್ಮೆನ್ಸ್ ಮಾಡಿರ್ತೀವಿ, ಆ ಪರ್ಫಾರ್ಮೆನ್ಸ್ ಮಾಡಿದ ತಕ್ಕಂತೆ ಅವ್ರಿಗೆ ಹಣ ಸಿಗಬೇಕು ಆ್ಯಕ್ಚುಲಿ. ಅದನ್ನು ಒಯ್ದು ಇವತ್ತು ದಿವಸ ಇವರು ಉತ್ತರದ ರಾಜ್ಯಗಳಿಗೆ ಕೊಡ್ತಾರೆ ಅಂತೇಳಿ ತಮ್ಮ ಒಂದು ಬೇಸರವನ್ನು ವ್ಯಕ್ತಪಡಿಸಲಿಕ್ಕೆ ಆ ಮಾತನ್ನು ಹೇಳಿದ್ದಾರೆ. ಇದರಲ್ಲಿ ಬೇರೆ ಅರ್ಥ ಕಲ್ಪಿಸ್ಕೊಳ್ಳುವಂಥದ್ದು ಇಲ್ಲ.
ಕೆ ಪಿ ಎಸ್ ಸಿಯಲ್ಲಿ K P C C K P S C ಅಧ್ಯಕ್ಷರು ಮತ್ತು ಕಾರ್ಯದರ್ಶಿ ನಡುವೆ ಜಟಾಪಟಿ ನಡೀತಾ ಇದೆ ಸರ್. ಸರ್ಕಾರದ ಗಮನಕ್ಕೆ ಬರಲಿಲ್ವಾ ಸರ್ ಇದು?
ಅದು ಮುಖ್ಯಮಂತ್ರಿಗಳ ಗಮನಕ್ಕೆ ಇರ್ತದೆ. ಮುಖ್ಯಮಂತ್ರಿಗಳು ಸೂಕ್ತ ಕ್ರಮ ಕೈಗೊಳ್ತಾರೆ.
ಅಭ್ಯರ್ಥಿ ಆಯ್ಕೆ ಸಂಬಂಧಪಟ್ಟಂಗೆ ಕೆ ಪಿ ಸಿ ಸಿ ಸಭೆ ನಡೆದಿದೆ ಸರ್. ಈಗ ಅಂತಿಮವಾಗಿ ಫಸ್ಟ್ ಲಿಸ್ಟ್ ಯಾವಾಗ ಬರ್ಬೋದು? ನಿನ್ನೆ ಮೀಟಿಂಗ್ ಅಲ್ಲಿ ಡಿಸ್ಕಸ್ ಆಗಿದೆ.
ಆದರೆ ನಿನ್ನೆ ಮೀಟಿಂಗ್ನಲ್ಲಿ ಚರ್ಚೆ ಆಗಿದೆ, ಅದೆಲ್ಲ ಇಲ್ಲಿ ಹೇಳಕ್ ಬರ್ತದ? ನಿನ್ನೆ ಮೀಟಿಂಗಲ್ಲಿ ಸುದೀರ್ಘವಾಗಿ ಚರ್ಚೆ ಆಗಿದೆ, ಎಲ್ಲ ರೀತಿಯ ಚರ್ಚೆಗಳಾಗಿದ್ದಾವೆ.
ಸರ್, ನಿಮ್ಮ
ಪಕ್ಷದ ಸಂಘಟನೆ, ಪಕ್ಷದ ಕಾರ್ಯಕ್ರಮಗಳನ್ನ, ಚುನಾವಣೆಗೆ ನಾವು ಯಾವ ರೀತಿ ತಯಾರಿ ಮಾಡ್ಕೋಬೇಕು ಏನಾದ್ರು ಚರ್ಚೆ ಭಾಳ ಸುದೀರ್ಘವಾಗಿ ಚರ್ಚೆ ಆಗಿದೆ.
ಸರ್, ನಿಮ್ಮ ಪಕ್ಷದ ಸ ಮಾಜಿ ಸಚಿವರೊಬ್ರು ಹೇಳಿದ್ದಾರೆ, ಬಿಜೆಪಿ ಅವಧಿಯಲ್ಲಿ ಫಾರ್ಟಿ ಪರ್ಸೆಂಟ್ ಕಮಿಷನ್ ನಡೀತಿತ್ತು, ಈಗ ಕಾಂಗ್ರೆಸ್ ಸರ್ಕಾರದಲ್ಲಿ ಅದಕ್ಕೂ ಮೀರಿ ಕಮಿಷನ್ ದಂಧೆ ನಡೀತಾ ಇದೆ ಅಂತ ಬಿ ಶಿವರಾಮ್ ಸರ್,
ಯಾರು ಹೇಳಿದಾರೆ? ಆ
ಮಾಜಿ ಸಚಿವ ಗಂಡಸಿ ಶಿವರಾಮ್ ಅವ್ರು ಹೇಳಿರೋ ಸರ್.
ಹಾಂ,
ಅವ್ರು ಹೇಳಿರೋದು.
ನನ್ಗೆ ಗೊತ್ತಿಲ್ಲ ಅವ್ರು ಏನು ಹೇಳಿದಾರೆ ಅಂತೇಳಿ, ನಾನು ನೋಡ್ಕೊಂಡು ಅದ್ರ ಮೇಲೆ ಕಮೆಂಟ್ ಮಾಡ್ತೀನಿ.
ಸರ್, ಬೊಮ್ಮಾಯಿ ಒಂದು ಮಾತು ಹೇಳಿದ್ದಾರೆ, ಸರ್ಕಾರ ಎಂ ಪಿ ಎಲೆಕ್ಷನ್ ಆದ್ಮೇಲೆ ಸರ್ಕಾರ ಪತನ ಆಗುತ್ತೆ ಅಂತ.
ಬೊಮ್ಮಾಯಿಯವ್ರಿಗೂ ತಮಗೆ ಸರ್ಕಾರ ಉಳಿಸ್ಕೊಳಕ್ಕಾಗಲಿಲ್ಲ, ಒಂದು ಒಳ್ಳೆಯ ಅವಕಾಶ ಸಿಕ್ಕಿತ್ತು ಬೊಮ್ಮಾಯಿಯವ್ರಿಗೆ. ನಾವು ಕೂಡ ಹೆಮ್ಮೆ ಪಟ್ಟಿದ್ವಿ, ಆಯ್ತಪ್ಪ ಒಬ್ಬ ಅವರು ಅತ್ಯಂತ ಬುದ್ಧಿವಂತ, ಅತ್ಯಂತ ಎಲ್ಲವನ್ನ ತಿಳಿದುಕೊಂಡು ಇರುವಂಥ ಒಬ್ಬ ಮುಖ್ಯಮಂತ್ರಿಗಳಾಗಿದ್ದಾರೆ. ಆದರೆ ಅವ್ರ ಸರ್ಕಾರ ಉಳಿಸ್ಕೊಳಕ್ಕಾಗಲಿಲ್ಲ ಒಂದು ದಿವಸ. ಹೀನಾಯವಾಗಿ ಅವರ ನೇತೃತ್ವದಲ್ಲಿ ಸೋಲನ್ನು ನಾವು ಕಂಡಿದ್ದೀವಿ. ಹೀಗಾಗಿ ಬೊಮ್ಮಾಯಿ ಅವ್ರಿಗೆ ಯಾವ ನೈತಿಕ ಇದು ಇದೆ ಈ ಎಲ್ಲ ಮಾತುಗಳನ್ನ ಹೇಳೋಕ್ಕೆ? ಬೊಮ್ಮಾಯಿ ಅವ್ರದ್ದೇ ನಮಗೆ ಇವತ್ತು ದಿವಸ ಕಾಂಗ್ರೆಸ್ಗೆ ನೂರ ಮೂವತ್ತೈದು ಸೀಟ್ ಸಿಕ್ಕಿರುವಂಥದ್ದು.
ಒಂದು ಅಭಿನಂದನೆ ಹೇಳ್ತೀರಾ ಹಾಗಾದ್ರೆ?
ಧನ್ಯವಾದಗಳು.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.